ಫ್ರಾನ್ಸಿನ ಲಿಯಾನ್ನಲ್ಲಿ ನಡೆದ ಯೂರೋ ಎಕ್ಸ್ಪೋ ಪಾಕಶಾಸ್ತ್ರ ಕೌಶಲ್ಯ ಸ್ಪರ್ಧೆಯಲ್ಲಿ ಉಡುಪಿ ಜಿಲ್ಲೆಯ ಮಣಿಪಾಲದ ವಾಗ್ ಷಾ ಶಾಲೆಯ ವಿದ್ಯಾರ್ಥಿ ಹರ್ಷವರ್ಧನ್ ಮೆಡಾಲಿಯನ್ ಆಫ್ ಎಕ್ಸಲೆನ್ಸ್ ಮನ್ನಣೆ ಪಡೆದಿದ್ದಾರೆ. ಯೂರೋ ಎಕ್ಸ್ಪೋದಲ್ಲಿ ಅರವತ್ತು ಸ್ಪರ್ಧಿಗಳೊಂದಿಗೆ ಐವತ್ತೆರಡು ಕೌಶಲ್ಯ ವಿಭಾಗದಲ್ಲಿ ಭಾರತ ಸ್ಪರ್ಧೆ ಮಾಡಿ ಮೂರು ಕಂಚಿನ ಪದಕ ಮತ್ತು ಹನ್ನೆರಡು ಮೆಡಾಲಿಯನ್ ಪಡೆದುಕೊಂಡಿದೆ. ಪಾಕಶಾಲೆ ವಿಭಾಗದಲ್ಲಿ ನಲವತ್ಮೂರು ದೇಶಗಳು ಸ್ಪರ್ಧಿಸಿದ್ದು, ಅದರಲ್ಲಿ ಹರ್ಷವರ್ಧನ್ ಭಾರತವನ್ನು ಪ್ರತಿನಿಧಿಸಿದ್ದರು. ಇದರಲ್ಲಿ ಭಾರತ ಇತಿಹಾಸದಲ್ಲೇ ಮೊದಲ ಬಾರಿಗೆ ಅಡುಗೆ ಕೌಶಲ್ಯದಲ್ಲಿ ಈ ಗೌರವವನ್ನು ಪಡೆದುಕೊಂಡಿದೆ. ದೂರದರ್ಶನದೊಂದಿಗೆ ಹರ್ಷವರ್ಧನ್, ದೇಶದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಈ ಗೌರವ ನನಗೆ ಲಭಿಸಿರುವುದು ಸಂತಸ ತಂದಿದೆ ಎಂದರು.
ಅದರಲ್ಲಿ ನಮಗೆ ಬೆಳಿಗ್ಗೆ ಐದು ಗಂಟೆಯಿಂದ ರಾತ್ರಿ ಸಂಜೆ ಸಂಜೆವರೆಗೆ ನಾವು ಕೆಲಸ ಮಾಡ್ತಿದ್ವಿ. ನನ್ನ ಗುರು ಶೆಫ್ ತಿರು ಮತ್ತು ಅವರ team chef Nitish, chef Daya, chef Manish ಮತ್ತು ಶೆಫ್ ನಂದಿತಾ ಅವರು ನಮಗೆ ತುಂಬ ಸಪೋರ್ಟ್ ಮಾಡಿದರು ಆ ಕಾಂಪಿಟೇಷನಿಗೆ.
ವಾಗ್ ಷಾ ಪ್ರಾಂಶುಪಾಲ ಡಾಕ್ಟರ್ ತಿರು, ಅಡುಗೆ ಕೌಶಲ್ಯ ಸ್ಪರ್ಧೆಯಲ್ಲಿ ಭಾರತಕ್ಕೆ ಪ್ರಥಮ ಬಾರಿಗೆ ಮೆಡಾಲಿಯನ್ ಆಫ್ ಎಕ್ಸಲೆನ್ಸ್ ಪ್ರಶಸ್ತಿ ಬಂದಿರುವುದು ಸಂತಸ ತಂದಿದೆ. ದೈಹಿಕ, ಮಾನಸಿಕ ಹಾಗೂ ತಾಂತ್ರಿಕ ವಿಭಾಗಗಳಲ್ಲಿ ನಲವತ್ಮೂರು ದೇಶಗಳ ಸ್ಪರ್ಧಿಗಳ ನಡುವೆ ಕಠಿಣವಾದ ಸ್ಪರ್ಧೆ ಇತ್ತು. ಅದರಲ್ಲಿ ಹರ್ಷವರ್ಧನ್ ಅವರ ಈ ಸಾಧನೆ ಇಡೀ ದೇಶಕ್ಕೆ ಸಂದ ಗೌರವ ಎಂದು ತಿಳಿಸಿದರು.
ಕುಕಿಂಗ್ ಒಂದು ಅದರಲ್ಲಿ forty three highest number of countries participated. ಅದರಲ್ಲಿ ನಮಗೆ ಮೆಡಾಲಿಯನ್ ಆಫ್ ಎಕ್ಸಲೆನ್ಸ್ ಸಿಕ್ಕಿದ್ದು ಅದು ತುಂಬ ಖುಷಿ ಆಯಿತು.